ಇವತ್ತು ಒಣ ಮೀನು ತರಲಿಕ್ಕೆ ಹೋಗುವ. ನನಗೆ ಸ್ವಲ್ಪ ಮೀನು ಬೇಕಿತ್ತು ಪದಾರ್ಥ ಮಾಡಲಿಕ್ಕೆ, ತುಂಬ ದಿವಸ ತರದೆ. ಮತ್ತು ಒಣ ಮೀನಲ್ಲಿ ಯಾವುದು ಒಳ್ಳೇದುಂಟು ಯಾವುದು ಒಳ್ಳೇದಿಲ್ಲ ಮೀನು ಅದನ್ನೆಲ್ಲ ನಿಮಗೆ ತೋರಿಸ್ತೇನೆ ಅಲ್ಲಿ.
ಅಂಚ ಕಟ್ಟದು ಕೊರಡವು.
ಇದೆಂತ ಮೀನು?
ಅದು ಬುತ್ತಾಯಿ, ಅದು ಕೆ ಜಿ ಇನ್ನೂರ ಎಂಬತ್ತು, ಇನ್ನೂರ ನಲ್ವತ್ತು, ಇನ್ನೂರ ನಲ್ವತ್ತು.
ಭೂತ. ಎಷ್ಟು ಕೆ ಜಿಗೆ? ಕೆ ಜಿಗೆ ನೂರ ಎಂಬತ್ತು. ಇದು ಭೂತ ನೂರ ಎಂಬತ್ತು. ಮತ್ತು ಇದು
ಅದು ಮುನ್ನೂರ ಅರವತ್ತು ಕೆ ಜಿ ಕೆ ಜಿ
ಕೊಲ್ಲದು ಕೆ ಜಿಗೆ. ಇದು ಕೆ ಜಿಗೆ ಮುನ್ನೂರ ಅರವತ್ತು. ಕೊಲ್ಲದರಲ್ಲ ಚಪ್ಪೆ.
ಕೊಳತರು ಚಪ್ಪೆ.
ಇದು ಹಾಂ ಇನ್ನೂರ ಎಂಬತ್ತು.
ಹಾಂ, ಇದು ಇದು ಇನ್ನೂರ ಎಂಬತ್ತು.
ಕೊಲ್ಲದರ ಆಗುದಿಲ್ಲಲ್ಲ ಅದು ಕಾಂಡ ಇದು.
ಅದು ಹಾಂ ಕೊಳತರು. ಅದು ಕಾಂಡಾಯಿ, ಅದು ಅಷ್ಟು ಬ್ಯಾಡ ಎಲ್ಲ.
ಅದೆಷ್ಟು ಕೆ ಜಿ? ಎಷ್ಟು ಕೆ ಜಿ?
ಅದು ಇನ್ನೂರು ರೂಪಾಯಿ,
ಇನ್ನೂರ. ಅದು ಆಚೆದು ಹಾಂ ಅದೆಂತ ಮೀನು?
ಅದು ಇನ್ನೂರು ರೂಪಾಯಿ. ಅದು ಅಡವು.
ಅಡವ. ಅಡ ಚಿಕ್ಕದ ಅಂತಲ್ಲ.
ಹಾಂ, ಸ್ವಲ್ಪ ಸೈಜ್ ಸಣ್ಣದು, ಅದು ಖಾಲಿ ಆಯ್ತು ಹಾಗೆ,
ಇನ್ನೂರ. ಹಾಂ ಸೈಜ್ ಚಿಕ್ಕದಲ್ಲ.
ಸೈಜ್ ಸ್ವಲ್ಪ ಸಣ್ಣದು. ಅದು ಸರಕ್ಕೆ ನಾನ್ನೂರು ಅಲ್ಲ?
ಹಾಂ ಎಷ್ಟು ಕೆ ಜಿಗೆ? ನಾನ್ನೂರು. ನೋಡಿ ತೊರಕೆ ನಾನ್ನೂರು ಕೆ ಜಿಗೆ.
ಹಾಂ,
ಇದೆಂಥದ್ದು?
ಅದು ಇನ್ನೂರು. ಅದು ಕುಳಿಪಾರೆ.
ಹಾಂ ಇನ್ನೂರ.
ಹ್ಞೂ, ಅದು ನಂಗು ಇನ್ನೂರು ರೂಪಾಯಿ.
ಇದು ಇನ್ನೂರ. ಅದು
ಅದು ತಲ್ಲೂರು ಇನ್ನೂರು ರೂಪಾಯಿ.
ಹಾಂ
ಎರಡಿಗೆ ಎತ್ರ ಇಲ್ಲಿ? ಅದು ನಾನ್ನೂರು.
ಇದು ಇದಲ್ಲ ಎಂಥದ್ದು?
ಕುಳಿಪಾರೆ ಅದು ಇದು ಇದರಲ್ಲಿ ಒಂದು ಚೇಂಜ್.
ಹಾಂ ಅದೇ ಅಲ್ಲ, ಅದಕ್ಕಿಂತ ದೊಡ್ಡದು.
ಹಾಂ, ಅದಕ್ಕಿಂತ ಸ್ವಲ್ಪ ದೊಡ್ಡ.
ಎಷ್ಟು? ಇನ್ನು ಇನ್ನೂರ ಕೆ ಜಿಗೆ.
ಇನ್ನೂರು ರೂಪಾಯಿ.
ಹಾಂ ಎಟ್ಟಿಗೆ?
ಇಟ್ಟಿ ಇನ್ನೂರ ಎಂಬತ್ತು ಕೆ ಜಿ.
ಹಾಂ ಕಟ್ ಪೀಸ್.
ಅದು ಇನ್ನೂರು ರೂಪಾಯಿ.
ಯಾ ಇದೆಂತ ಇದು ದೊಡ್ಡ
ಅದು ಇದು ಬಟ್ಟಿ ಬತ್ತಿದ್ದಲ್ಲ ಬೂತಾಯಿ, ಇದು ಎರಬೈ ದೊಡ್ಡದು ಸರಕ್ಕೆ.
ಅಲ್ಲ, ಇದು ದೊಡ್ಡದು
ನಾನೂರು.
ಬಲ್ಯರಿಲ್ವಾ? ಬಲ್ಯ ಇಲ್ವಾ?
ಬಲ್ಲಿ ಅರ್ಥ ಇಲ್ಲ ಇವತ್ತು, ಇಲ್ಲ.
ಕೆ ಜಿಗೆ ಇನ್ನೂರು ರೂಪಾಯಿ. ಇದು ತೊರಕೆ.
ಇದು ಪೊರಕಲ್ಲೇ ಎത്ര ಕೇൾക്കുന്നതിಲ್ಲ.
ಇದು ಬಲ್ಯರಲ್ಲ, ಇದು ತೊರಕೆ.
ಅಲ್ಲ, ಅದು
ಅದು
ಈ ಮುಳ್ಳು ಇದು ಈ ಮೀನಲ್ಲಿ ಮುಳ್ಳಿಲ್ಲ ನೋಡಿ. ಇದು ತೊರಕೆ, ಬಲ್ಯರಲ್ಲ. ಮತ್ತೆ ಅಲ್ಲೂ ಸಹ ಇಲ್ಲಿ ಸಹ ಸೇಮ್, ಅದು ಅಲ್ಲಿ ಸಹ ಒಂದು ಅರ್ಧ ಕೆ ಜಿ. ಕಲ್ಲು ಕಲ್ಲು ಇದೆಯಲ್ಲ.
ಓ ಈ ಪುಡವ ಈ ಪುಡವ ಇದು ಪೊಡೈನ ಪುಡ ಕೊರೊಳ್ಳಿ.
ಈ ಪುಡ ಈ ಪುಡ
ಹಾಂ, ಅದು ಕೊರ ಎಲ್ಕಂದು.
ಕಲ್ಲು
ಇದೇನಾಗುದಿಲ್ಲ,
ಹಾಂ
ಕಾಳು ಅದು ಡ್ರೈ ಆದದಲ್ಲ, ಉಪ್ಪು ಉಪ್ಪು ಇಲ್ಲಲ್ಲ.
ಏನಾಗುದಿಲ್ಲ. ನೀವೇನೋ ಒಂದು ವರ್ಷ ಇಡಿ ಇದು ಇದು ಫುಲ್ಲು ಡ್ರೈ ಹಾಗೆ ಅದು
ಹಾಂ ನೋಡಿ,
ನೋಡಿ.
ಅಲ್ಲ, ಈ ಇದಕ್ಕೆಲ್ಲ ಕಡುಬು ಅಲ್ಲ.
ಹ್ಞೂ, ಬಾಕಿ ಟೈಮ್ ನಾನು ಪರ್ಚ ಮಧ್ಯಾಹ್ನ ಕೊರೆಯ ಡೊಣಲ್ಟಿ.
ಸ್ವಲ್ಪ ತಂದೇನೆ, ಜಾಸ್ತಿ ಇಲ್ಲ ತಂದದ್ದು. ನಮಗೆ ಎಷ್ಟು ಬೇಕೋ ಅಷ್ಟು, ಮತ್ತೆ ವಾಪಸ್ ತರಲಿಕ್ಕೆ ಆಗ್ತಾ ಇಲ್ಲ. ಈ ಮೀನನ್ನು ತಗೊಂಡಿದ್ದೇನೆ ನೋಡಿ.
ಚಿಕ್ಕ ಚಿಕ್ಕ ಕೊಲ್ಲತರು. ಇದು ಮಾತ್ರ ಸಪ್ಪೆ, ಅಂದ್ರೆ ಇದು ಉಪ್ಪು ಇಲ್ಲ, ಉಪ್ಪು ಇಲ್ಲ ತಕೊಂಡದ್ದು. ಇದು ಕಾಲು ಕೆಜಿ ಉಂಟು. ಸೊರಕೆ ನೋಡಿ, ಇದರಲ್ಲಿ ಅರ್ಧ ಕೆಜಿ ಉಂಟು. ಅರ್ಧ ಕೆಜಿಗೆ ಇನ್ನೂರು ರೂಪಾಯಿ, ಒಂದು ಕೆಜಿಗೆ ನಾನ್ನೂರು ರೂಪಾಯಿ. ಮತ್ತೆ ಬಲ್ಯರಲ್ಲ, ಬಲ್ಯರಲ್ಲಿ ಇರಲಿಲ್ಲ, ನನಗೆ ಬಲ್ಯರ ಬೇಕಿತ್ತು. ಇದು ಅದೇ ಇದು ತೊರಕೆ ಇದು ನೋಡಿ, ಈ ರೀತಿ ಇದರ ಮುಳ್ಳು ಇಲ್ಲ. ಯಾರಿಗೆ ಬೇಕಾದ್ರೂ ಇದನ್ನು ತಿನ್ಬೋದು. ಅಂದ್ರೆ ಮಕ್ಕಳಿಗೆಲ್ಲ ಇಂಥದ್ದು ಮೀನು ತನ್ನಿ, ಮುಳ್ಳು ಇದ್ದ ತರ್ಲಿಕ್ಕೆ ಹೋಗ್ಬೇಡಿ. ಮುಳ್ಳು ಇದ್ದ ಮುಳ್ಳು ತಿನ್ಲಿಕ್ಕೆ ಆಗುದಿಲ್ಲ, ಅದು ಕಷ್ಟ ಆಗ್ತದೆ ನಿಮಗೆ, ಮುಳ್ಳೆಲ್ಲ ಸಿಕ್ಕೊಳ್ತದೆ ಬಾಯಿಗೆಲ್ಲ. ನೋಡಿ ಇದು ಚಿಕ್ಕ ಮೀನು, ಮತ್ತೆ ದೊಡ್ಡ ಮೀನು ಇದು ನೋಡಿ. ಅಂದ್ರೆ ಇದರಲ್ಲಿ ಮುಳ್ಳು ಇಲ್ಲದ ಮೀನು, ಇದರಲ್ಲಿ ಮುಳ್ಳುಂಟು, ಚಿಕ್ಕ ಚಿಕ್ಕ ಮುಳ್ಳುಂಟು. ಇದೆಲ್ಲ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಕೊಡ್ಲಿಕ್ಕೆ ಆಗುದಿಲ್ಲ. ನೀವು ತರೋದಿದ್ರೆ ಇಂಥ ಮೀನು ತರ್ಬೋದು ನೋಡಿ. ಮತ್ತೆ ಕಡಿಮೆ ಕಡಿಮೆ ರೇಟಿಗೆ ಉಂಟು ಅಲ್ಲಿ. ಒಂದು ಅಂಗಡಿಗೆ ಹೋದಲ್ಲ ನಾವು, ಅಲ್ಲ ರೋಡ್ ಸೈಡ್ ಒಂದು ಸೇಲ್ ಮಾಡಿರ್ತಾರೆ ವಾರಕ್ಕೊಮ್ಮೆ, ಅದನ್ನ ಅಲ್ಲಿಂದ ಅಂದದ್ದು.